ಒಂದು ರಿಯಾಯಿತಿ ದರದಲ್ಲಿ ಬಡವರಿಗೆ, ಕಾರ್ಮಿಕರಿಗೆ ಒಂದು ಆಹಾರವನ್ನ ಸರಬರಾಜು ಮಾಡತಕ್ಕಂತ ಯೋಜನೆಯನ್ನ ಕರ್ನಾಟಕದಲ್ಲೂ ಕೂಡ ಆರಂಭ ಮಾಡಬೇಕೆನ್ನುವಂತ ಹೋರಾಟ ದಶಕಗಳ ಹಿಂದೆ ಆರಂಭ ಮಾಡಿರ್ತಕ್ಕಂಥದ್ದು ಡಿವೈಎಫ್‌ಐ. ಅದರ ಭಾಗವಾಗಿ ತಮಿಳುನಾಡಿನ ಅಮ್ಮ ಕ್ಯಾಂಟೀನು, ಕರ್ನಾ ಕೇರಳದ ಮಾವೇಲಿ ಹೋಟೆಲ್ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಮೊದಲನೇ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನುವಂತ ಒಂದು ಯೋಜನೆಯನ್ನ ಆರಂಭ ಮಾಡಿ, ಈ ಯೋಜನೆ ಆರಂಭ ಆಗಿ ಇವತ್ತು ಅನೇಕ ವರ್ಷಗಳಾಯಿತು. ಆದರೆ ಮಂಗಳೂರಿನಲ್ಲಿ ಕೆಲವೆಡೆ ಇಂದಿರಾ ಕ್ಯಾಂಟೀನ್ಗಳು ಇವೆ. ಸುರತ್ಕಲ್ನಲ್ಲಿದೆ, ನಮ್ಮ ಸರ್ವಿಸ್ ಮೈದಾನ್ ರೋಡ್ ಅಲ್ಲಿ ಸರ್ವಿಸ್ ಬಸ್ ಸ್ಟ್ಯಾಂಡ್ ಒಳಗಡೆ ಇದೆ, ಉರ್ವ ಸ್ಟೋರ್ನಲ್ಲಿದೆ, ತೊಕ್ಕೊಟ್ನಲ್ಲಿದೆ, ಈ ಹಲವೆಡೆ ಇಂದಿರಾ ಕ್ಯಾಂಟೀನ್ ಇದೆ. ಆದ್ರೆ ಈ ಬಂದರ್ನಲ್ಲಿ, ಬಂದರ್ ಅನ್ನುವಂತ ಒಂದು ಪ್ರದೇಶ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ, ಇಡೀ ಮಂಗಳೂರು ನಗರಕ್ಕೆ, ಮಂಗಳೂರು ನಗರದ ಆರ್ಥಿಕತೆಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂತ ಒಂದು ವಾಣಿಜ್ಯ ಪ್ರದೇಶ. ಮಂಗಳೂರು ಬೆಳಿಬೇಕಾದ್ರೆ ಮಂಗಳೂರಿನ ಆರ್ಥಿಕತೆ ಆರಂಭ ಆಗಿರ್ತಕ್ಕಂಥದ್ದೇ ಈ ಹಳೆಬಂದರು ಪ್ರದೇಶದಲ್ಲಿ. ಈ ಹಳೆಬಂದರು ಈ ಆರ್ಥಿಕ ವಾಣಿಜ್ಯ ಪ್ರದೇಶದಲ್ಲಿ ಇವತ್ತು ದುಡಿತಕ್ಕಂತ ಕಾರ್ಮಿಕರಿಗಾಗಿ, ಇಲ್ಲಿ ಇರ್ತಕ್ಕಂತ ಬಡವರಿಗಾಗಿ, ಇಲ್ಲಿ ದಿನನಿತ್ಯ ದಿನನಿತ್ಯದ ಕೆಲಸಗಳಿಗೆ ಬರುವಂತಹ ಸಾರ್ವಜನಿಕರಿಗಾಗಿ, ಇಲ್ಲಿನ ಮೀನುಗಾರಿಕಾ ಧಕ್ಕೆಗೆ ಬರುವಂತವ್ರು ಇರ್ಬೋದು, ಅಥವಾ ಜೆಟ್ಟಿಗಳಲ್ಲಿ ಲಕ್ಷದ್ವೀಪಕ್ಕೆ ಲೋಡಿಂಗ್ ಅನ್ಲೋಡಿಂಗ್ ಮಾಡತಕ್ಕಂತ ಕಾರ್ಮಿಕರಿರ್ಬೋದು, ಒಣಮೀನು ವಿಭಾಗದಲ್ಲಿ ದುಡಿತಕ್ಕಂತ ಕಾರ್ಮಿಕರಿರ್ಬೋದು, ಪಕ್ಕದಲ್ಲಿ ಇರ್ತಕ್ಕಂತ ಒಂದು ಕಾಲೇಜು, ಶಾಲಾ ಕಾಲೇಜು ಇರ್ಬೋದು, ಈ ಎಲ್ಲ ವಿಭಾಗದ ಜನರಿಗಾಗಿ ಇವತ್ತು ಆ ಇಂದಿರಾ ಕ್ಯಾಂಟೀನ್ ಬರಬೇಕೆನ್ನುವಂಥದ್ದು ಈ ಭಾಗದ ಜನರ ಕನಸಾಗಿದೆ. ಆದ್ರೆ ಇಲ್ಲಿನ ಜನರಿಗಾಗಿ ಇಂದಿರಾ ಕ್ಯಾಂಟೀನ್ ಆರಂಭ ಮಾಡಬೇಕು. ಈ ಇಂದಿರಾ ಕ್ಯಾಂಟೀನ್ಗಾಗಿ ಇಲ್ಲಿನ ಹಿಂದಿನ ಮುನ್ಸಿಪಲ್ ಕಚೇರಿ, ಅಂದ್ರೆ ಮಂಗಳೂರು ಮಹಾನಗರ ಪಾಲಿಕೆ ಆಗುವುದಕ್ಕಿಂತ ಹಿಂದೆ ಇಲ್ಲಿ ಮಂಗಳೂರನ್ನು ಪುರಸಭೆ ಆಗಿತ್ತು. ಆ ಪುರಸಭೆ ಆಗಿದಂತ ಪುರಸಭೆ ಕಚೇರಿ ಇದ್ದ ಜಾಗದಲ್ಲೇ ಇಂದಿರಾ ಕ್ಯಾಂಟೀನ್ ಇವತ್ತು ಬಂದಿದೆ. ಆದ್ರೆ ದುರಾದೃಷ್ಟ ಅಂತ ಹೇಳಿದ್ರೆ ಇಂದಿರಾ ಕ್ಯಾಂಟೀನ್ ಇಲ್ಲಿಗೆ ಬಂದು ಇಲ್ಲಿ ಕಾಮಗಾರಿಗಳು ಎಲ್ಲ ಅವರ ಔಟ್ಲೆಟ್ ಮಾದರಿಯ ಎಲ್ಲ ಕಾಮಗಾರಿಗಳನ್ನ ಮುಗಿಸಿ ವರ್ಷ ಕಳೆದರೂ ಕೂಡ ಇವತ್ತಿನವರೆಗೆ ಕೂಡ ಈ ಇಂದಿರಾ ಕ್ಯಾಂಟೀನ್ ಆರಂಭ ಮಾಡದಿರ್ತಕ್ಕಂಥದ್ದು ದುರಾದೃಷ್ಟ. ಯಾಕಂತ ಹೇಳಿದ್ರೆ ಈ ಇಂದಿರಾ ಕ್ಯಾಂಟೀನ್ ಎಲ್ಲಿ ಬೇಕಿತ್ತು ಮಂಗಳೂರಿನಲ್ಲಿ, ಎಲ್ಲಿ ಮೊದಲು ಮಾಡಬೇಕಾಗಿತ್ತು ಅಲ್ಲಿ ಇವತ್ತು ಕೊನೆಯದಾಗಿ ಮಾಡಿದ್ದಾರೆ ಮತ್ತು ಅದನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಆ ಆರಂಭ ಮಾಡೋದಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ. ಇದು ಜಿಲ್ಲಾಡಳಿತ ಮಾಡತಕ್ಕಂತ ದೊಡ್ಡ ರೀತಿಯ ಅನ್ಯಾಯ. ಸರ್ಕಾರದ ಯೋಜನೆಗಳನ್ನ ಜನತೆಗೆ ತಲುಪಿಸಬೇಕು ಅಂತ ಸರ್ಕಾರ ನಡೆಸ್ತಕ್ಕಂಥವ್ರು ಹೇಳ್ತಾರೆ. ಆದ್ರೆ ಜನರಿಗೆ ತಲುಪಿಸಬೇಕಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಕಿವಿ ಹಿಂಡ್ಲಿಕ್ಕೆ ಯಾಕೆ ಜನಪ್ರತಿನಿಧಿಗಳಿಗೆ, ಯಾಕೆ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಸಾಧ್ಯ ಆಗುದಿಲ್ಲ ಅನ್ನೋ ಪ್ರಶ್ನೆ. ದಕ್ಷಿಣ ಕನ್ನಡ ಈ ಒಂದು ಬಂದರಿನ ಈ ಒಂದು ಇಂದಿರಾ ಕ್ಯಾಂಟೀನ್ ವ್ಯಾಪ್ತಿಗೆ ಬರುವಂತಹ ಇಲ್ಲಿನ ಶಾಸಕ ವೇದವ್ಯಾಸ ಕಾಮತ್ ಅವರು ಯಾಕೆ ಇದನ್ನ ತೆರೆಯಲಿಕ್ಕೆ ಮುಂದಾಗ್ತಾ ಇಲ್ಲ? ಯಾಕೆ ಅವರ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ? ಇಂದಿರಾ ಕ್ಯಾಂಟೀನ್ ಎನ್ನುವ ಹೆಸರಿರುವ ಕಾರಣಕ್ಕಾಗಿ ನೀವು ಅದಕ್ಕೆ ಆ ಮುಂದಾಗ್ತಾ ಇಲ್ವಾ? ಅಥವಾ ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನ ಜಾರಿ ಮಾಡಲಿಕ್ಕೆ ಮನಸ್ಸಿಲ್ಲದೆ ಮಾಡ್ತಾ ಇಲ್ವಾ ಎನ್ನುವಂತ ವಿಚಾರಗಳು ಇವತ್ತು ಚರ್ಚೆ ಆಗಿದೆ. ಯಾಕಂತ ಹೇಳಿದ್ರೆ ಈ ಒಂದು ಇಂದಿರಾ ಕ್ಯಾಂಟೀನ್ ಆರಂಭ ಮಾಡುವಾಗಲೇ ನಾವು ಹೇಳಿದೆವು, ಈ ಕೇರಳದಲ್ಲಿ ಮಾವೇಲಿ ಹೋಟೆಲು, ತಮಿಳುನಾಡಿನಲ್ಲಿ ಅಮ್ಮ ಕ್ಯಾಂಟೀನ್ ಮಾದರಿಯಲ್ಲಿ ಇಲ್ಲಿ ಸಿದ್ದರಾಮಯ್ಯನ ಹೆಸರಿನಲ್ಲಿ ಇಟ್ಟಾದ್ರೂ ಆಗಬಹುದು, ಯಾರ ಹೆಸರಿನಲ್ಲಾದ್ರೂ ನೀವು ಇಂದಿರಾ ಈ ರೀತಿಯ ಸರ್ಕಾರಿ ಕ್ಯಾಂಟೀನ್ ಅನ್ನ ಆರಂಭ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಿದ್ವಿ. ಆದ್ರೆ ಇವತ್ತು ಇಂದಿರಾ ಹೆಸರಿನಲ್ಲಿ ಕ್ಯಾಂಟೀನ್ ಆರಂಭ ಆಗಿದೆ. ಆದ್ರೆ ಯಾಕೆ ಇದನ್ನು ತೆರೆದು ಸಾರ್ವಜನಿಕರಿಗೆ ಕೊಡ್ತಾ ಇಲ್ಲವಾ ಎನ್ನುವಂತ ಪ್ರಶ್ನೆಗೆ ಉತ್ತರ ಕೊಡಬೇಕು. ಇವತ್ತು ಇಲ್ಲಿ ಪ್ರತಿಭಟನೆ ಮಾಡತಕ್ಕಂತ ಕಾರ್ಮಿಕ ಸಂಘದಲ್ಲಿ ಅನೇಕ ಜನ ಕಾರ್ಮಿಕರು ಇಲ್ಲಿ ದುಡಿತಾರೆ. ಪಕ್ಕದಲ್ಲಿ ಮೀನುಗಾರಿಕೆಯಲ್ಲಿ, ಜೆಟ್ಟಿಯಲ್ಲಿ ದುಡಿತಕ್ಕಂತ ಕಾರ್ಮಿಕರು ಇವತ್ತು ಮಂಗಳೂರಿನ ಇವತ್ತು ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ ಗೊತ್ತಿದೆ. ಈ ಆರ್ಥಿಕತೆ ಮತ್ತು ಮಂಗಳೂರಿನ ಅಲೆಬಂದರು ವಾಣಿಜ್ಯ ಪ್ರದೇಶ ದಿನನಿತ್ಯ ದಿನ ದಿನ ಕಳೆದ ಹಾಗೆ ಇಲ್ಲಿನ ಆ ಚಟುವಟಿಕೆಗಳು, ಆರ್ಥಿಕ ಚಟುವಟಿಕೆ ಕುಸಿತಾ ಇದೆ. ಈ ಕುಸಿತಾ ಇರುವಂತಹ ಆ ಕುಸಿತದ ಪರಿಣಾಮ ನಮ್ಮ ಕಾರ್ಮಿಕರು ಎದುರಿಸ್ತಾ ಇದ್ದಾರೆ. ದಿನನಿತ್ಯ ಪ್ರತಿನಿತ್ಯ ಕೂಡ ನೂರು ರೂಪಾಯಿ ಸಿಗದೆ ಮನೆಗೆ ಮಧ್ಯಾಹ್ನದ ಊಟವನ್ನು ಮಾಡದೆ ಇವತ್ತು ಉಪವಾಸ ಹಿಡಿದುಕೊಂಡು ಕೆಲಸ ಮಾಡಿ ಮನೆಗೆ ಹೋಗಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಇಲ್ಲಿ ಸಿಗುವಂತ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೂಲಿಯಲ್ಲಿ ಹೋಟೆಲ್ಗೆ ಹೋಗಿ ಊಟ ಮಾಡಿದ್ರೆ ಆ ಊಟಕ್ಕೆ ಆಗುವಂತ ಅವರ ಸಂಬಳ, ಮನೆಯಲ್ಲಿ ಅವರಿಗಾಗಿ ಕಾಯ್ತಾ ಇರುವಂತಹ ಹೆಂಡತಿ ಮಕ್ಕಳು ಉಪವಾಸ ಬೀಳುವಂತಹ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿ ಇಂದಿರಾ ಕ್ಯಾಂಟೀನ್ ತೆರೆದ್ರೆ ಒಂದು ರಿಯಾಯಿತಿ ದರದಲ್ಲಿ ಮಧ್ಯಾಹ್ನದ ಊಟ ಹತ್ತು ರೂಪಾಯಿಯಲ್ಲಿ ಮಾಡಬಹುದು, ಬೆಳಗಿನ ತಿಂಡಿ ಐದು ರೂಪಾಯಿಯಲ್ಲಿ ತಿಂಡಿ ಮಾಡಬಹುದು. ಆ ರೀತಿಯ ಒಂದು ಅವಕಾಶ ಸಿಕ್ಕಿದಾಗ ಖಂಡಿತವಾಗಿ ಇಲ್ಲಿನ ಕಾರ್ಮಿಕರಿಗೆ ಅದು ದೊಡ್ಡ ರೀತಿಯ ಅನುಕೂಲ ಆಗಲಿಕ್ಕಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಈ ಇಂದಿರಾ ಕ್ಯಾಂಟೀನ್ ಅನ್ನ ತುರ್ತಾಗಿ ಆರಂಭ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಮತ್ತು ಅಗತ್ಯತೆ ಮತ್ತು ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ವಿಳಂಬ ಧೋರಣೆಯನ್ನು ಮಾಡಿ ಇದನ್ನ ಸ್ಥಗಿ ನಿಧಾನಗತಿಯಲ್ಲಿ ಆರಂಭ ಮಾಡಲಿಕ್ಕೆ ಪ್ರಯತ್ನ ಮಾಡುವಂತಹ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಕೂಡಲೇ ಇದನ್ನ ಆರಂಭ ಮಾಡಬೇಕೆನ್ನುವಂತ ಒತ್ತಾಯವನ್ನ ಜಿಲ್ಲಾಡಳಿತಕ್ಕೆ ನಾವು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣ ಕೂಡ ಇದನ್ನು ನಿರ್ಲಕ್ಷ್ಯ ಮಾಡಬಾರದು, ವಿಳಂಬ ಮಾಡಬಾರದು. ಸರ್ಕಾರದ ಯೋಜನೆಯನ್ನ ಜನತೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ನಡೆಸ್ತಕ್ಕಂಥವ್ರು ಮಾಡಬೇಕು ಎನ್ನುವಂತ ಮಾತುಗಳನ್ನ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಹೋರಾಟವನ್ನ ಉದ್ದೇಶ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕ್ವಿಲಾಬ್ ಜಿಂದಾಬಾದ್.
ಮಂಗಳೂರಿನ ಪ್ರಜ್ಞಾವಂತ ನಾಗರಿಕರು, ಈಗಾಗಲೇ ಹಲವಾರು ವಿಷಯಗಳನ್ನ ಬಿ ಕೆ ಇಮ್ತಿಯಾಜ್ ಅವರು ಹೇಳಿದ್ರು. ಏನು ಇಂದಿರಾ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿ ಇವತ್ತಿಗೆ ಎಂಟು ವರ್ಷ ಆಗ್ತಾ ಬಂತು. ಎರಡು ಸಾವಿರದ ಹದಿನೇಳರಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಿ, ಆದರೆ ಪ್ರಾರಂಭ ಮಾಡಿ ಎಂಟು ವರ್ಷ ಆದರೂ ಕೂಡ ಯಾವ ಜಾಗದಲ್ಲಿ ಬೇಕಿತ್ತೋ ಆ ಜಾಗದಲ್ಲಿ ಇವತ್ತಿಗೂ ಕೂಡ ಇಂದಿರಾ ಕ್ಯಾಂಟೀನ್ ಅನ್ನು ವಿಸ್ತರಣೆ ಮಾಡುವಂತ ಕೆಲಸಗಳನ್ನ ಮಾಡಲೇ ಇಲ್ಲ. ಬದಲಾಗಿ ಕೇವಲ ಕಾಟಾಚಾರಕ್ಕೆ ಪ್ರಾರಂಭದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ನಡೆಸಿ ಆ ನಂತರ ಅದನ್ನ ವಿಸ್ತರಿಸುವಂತ ಯಾವ ಕೆಲಸ ಹೊಣೆಗಾರಿಕೆಯನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾನೆ ಇಲ್ಲ. ನೋಡಿ, ಇವತ್ತು ಬೆಳಕು ಹರಿಯುವ ಮೊದಲೇ ಇಲ್ಲಿ ಕೂಲಿ ಕಾರ್ಮಿಕರಾಗಿ ಬಂದು ಕೆಲಸ ಮಾಡ್ತಕ್ಕಂತ ಇಲ್ಲಿನ ತಲೆಹೊರೆ ಕಾರ್ಮಿಕರಾಗಿರ್ಬೋದು ಅಥವಾ ಇನ್ನಿತರ ಸಣ್ಣ ಪುಟ್ಟ ಕಡಿಮೆ ಸಂಬಳಕ್ಕೆ ದುಡಿಯುವಂತ ನೂರಾರು ಕಾರ್ಮಿಕರು ಇಲ್ಲಿ ದುಡಿತಾ ಇದ್ದಾರೆ. ಮಂಗಳೂರಿಗೆ ಬೆಳಕು ಹರಿಯುವ ಮೊದಲೇ ಇಲ್ಲಿ ಅವರು ಬೆಂಬ ಬೆಳಂಬೆಳಗ್ಗೆ ಬಂದು ಇಲ್ಲಿ ತಮ್ಮ ಶ್ರಮವನ್ನ ಇಲ್ಲಿ ವ್ಯಯಿಸಿ ಇಲ್ಲಿಯ ಮಂಗಳೂರಿನ ಆರ್ಥಿಕತೆಗೋಸ್ಕರ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆದರೆ ತನ್ನ ಹೊಟ್ಟೆಪಾಡಿಗೆ ಬೆಳಗ್ಗೆದ್ದು ಬರುವಾಗ ಹೊಟ್ಟೆಗೆ ಏನೂ ಇಲ್ಲದೆ ಬಂದು ಇಲ್ಲಿ ದುಡಿಯುವಂತ ಸಂದರ್ಭದಲ್ಲಿ ಸಿಗುವ ಜುಜುಬಿ ಸಂಬಳಕ್ಕೆ ಕನಿಷ್ಠ ಒಂದು ಹೊಟ್ಟೆ ತುಂಬಾ ತಿನ್ಲಿಕ್ಕೋಸ್ಕರ ಒಂದು ಸರಿಯಾದ ಹೋಟೆಲ್ ಅನ್ನ ಇಲ್ಲಿ ನಡೆಸಲಿಕ್ಕೆ ಸರ್ಕಾರಗಳಿಗೆ ಸಾಧ್ಯ ಆಗಿಲ್ಲ. ಈಗಿರುವಂತ ಹೋಟೆಲ್ಗಳೇನು, ಇಲ್ಲಿರುವ ಹೋಟೆಲ್ ಹೋಟೆಲ್ ಅನ್ನೋದು ಸೇವಾ ಕ್ಷೇತ್ರ. ಆದ್ರೆ ಹೋಟೆಲ್ಗೆ ಹೋದ್ರೆ ಇವತ್ತು ಚಾಗು ಕೂಡ ಒಂದೊಂದು ಹೋಟೆಲ್ ಅಲ್ಲಿ ಒಂದೊಂದು ರೀತಿಯ ದರ, ಒಂದೊಂದು ತಿಂಡಿ ತಿನಿಸುಗಳು ಒಂದೇ ರೀತಿಯ ತಿಂಡಿ ತಿನಿಸುಗಳಿಗೂ ಕೂಡ ವಿಧ ವಿಧ ದರಗಳನ್ನ ವಿತರಿಸಿ ಇಲ್ಲಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಡಿವೈಎಫ್‌ಐ ಎರಡು ಸಾವಿರದ ಹದಿಮೂರರ ಕಾಲದಿಂದಲೇ ಕೂಡ ಏನು ಹೋಟೆಲ್ ಸೇವಾ ಕ್ಷೇತ್ರ ಇದೆ ಅದನ್ನ ನಿಯಂತ್ರಿಸಬೇಕು, ಅದರ ಪ್ರಾಧಿಕಾರದ ಸಭೆಯನ್ನ ಕರೆದು ಏಕದರವನ್ನ ವಿಧಿಸಬೇಕು ಅಂತ ನಾವು ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಒಂದೇ ದರಗಳನ್ನ ಎಲ್ಲ ಹೋಟೆಲ್ಗಳಲ್ಲೂ ಒಂದೇ ದರವನ್ನ ಇಡಬೇಕು ಅನ್ನೋ ಡಿಮಾಂಡ್ ಅನ್ನ, ಒತ್ತಾಯವನ್ನ ಡಿವೈಎಫ್‌ಐ ಈ ರಾಜ್ಯ ಸರ್ಕಾರದ ಮುಂದೆ ಇಟ್ಟುತ್ತಾ ಬಂದಿದ್ದೇವೆ. ಆ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಡಿವೈಎಫ್‌ಐ ಇಟ್ಟಂತ ಒಂದು ಬೇಡಿಕೆ ಏನಂತಂದ್ರೆ, ಕಡಿಮೆ ಕಡಿಮೆ ಕ್ರಯಕ್ಕೆ ಸಿಗುವಂತ ಹೋಟೆಲ್ಗಳನ್ನ ಕೇರಳ ಮತ್ತು ತಮಿಳುನಾಡು ಮಾದರಿಯ ಹೋಟೆಲ್ಗಳನ್ನ ಕರ್ನಾಟಕ ರಾಜ್ಯದಲ್ಲೂ ಕೂಡ ಪ್ರಾರಂಭ ಮಾಡಬೇಕು ಅಂತ ಡಿವೈಎಫ್‌ಐ ಎರಡು ಸಾವಿರದ ಹದಿಮೂರರಿಂದಲೇ ಹೋರಾಟವನ್ನ ಕೈಗೊತ್ತಿಕೊಂಡಿದೆ. ಅಂದ್ರೆ ಇವತ್ತು ಎರಡು ಸಾವಿರದ ಹದಿನೇಳರಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಿದೆ ಅಂತ ಆದ್ರೆ ಅದರ ಹಿಂದೆ ಪ್ರಬಲವಾದ ಚಳುವಳಿಯನ್ನು ಕಟ್ಟಿದಂತ ಸಂಘಟನೆ ಇದ್ರೆ ಅದು ಡಿವೈಎಫ್‌ಐ ಮತ್ತು ಎಡಪಕ್ಷದ ಸಂಘಟನೆಗಳಿಂದ ಮಾತ್ರ ಸಾಧ್ಯ ಆಗಿರೋದು. ಇವತ್ತು ಕನಿಷ್ಠವಾದ್ರೂ ಇಂದಿರಾ ಕ್ಯಾಂಟೀನ್ ಬರಲಿಕ್ಕೆ ಸಾಧ್ಯ ಆಯ್ತು. ಆದ್ರೆ ಎಲ್ಲಿ ಕ್ಯಾಂಟೀನ್ ಇರಬೇಕು ಅನ್ನೋದನ್ನ ನಾವು ಬಹಳ ಪ್ರಬಲ ಪ್ರಮುಖವಾಗಿ ಒತ್ತಾಯ ಮಾಡ್ತಾ ಬರ್ತಾ ಇದ್ದೀವಿ. ನೋಡಿ, ಬಂದರ್ ಅನ್ನುವ ಪ್ರದೇಶ, ಇಲ್ಲಿ ಮೀನುಗಾರಿಕೆ ನಡೀತಾ ಇದೆ. ಒಣ ಮೀನು ಕಾರ್ಮಿಕರಿದ್ದಾರೆ, ಅಡಿಕೆ ಕಾರ್ಮಿಕರಿದ್ದಾರೆ, ಅಥವಾ ತಲೆಹೊರೆ ಕಾರ್ಮಿಕರ, ಇನ್ನು ಪುಟ್ಟ ಸಣ್ಣ ಪುಟ್ಟ ಕೂಲಿ ನಾಲಿ ಮಾಡಿ ಬದುಕುವಂತ ಕಾರ್ಮಿಕರೇ ಅತಿ ದೊಡ್ಡ ಸಂಖ್ಯೆಯಲ್ಲಿರುವಂತ ಈ ಬಂದರ್ ಪ್ರದೇಶದಲ್ಲಿ ಇಂದಿರಾ ಕ್ಯಾಂಟೀನ್ ಇಲ್ಲಿ ಒಂದು ಪ್ರಾರಂಭ ಮಾಡಲಿಕ್ಕೆ ಅದರ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿ ಒಂದು ವರ್ಷ ಕಳೆದರೂ ಕೂಡ ಇವತ್ತಿಗೂ ಕೂಡ ಅದನ್ನ ಓಪನ್ ಮಾಡಲಿಕ್ಕೆ ಅಥವಾ ಒಂದು ಕಾರ್ಯಾರಂಭ ಮಾಡಲಿಕ್ಕೆ ಇವರಿಂದ ಸಾಧ್ಯ ಆಗಿಲ್ಲ ಅಂತ ಅಂದ್ರೆ ಇವರು ಕಾರ್ಮಿಕರ ವಿರುದ್ಧವಾದಂತ ಕಾರ್ಮಿಕ ವಿರೋಧಿಯಾದ ನೀತಿಗಳನ್ನ ಇವತ್ತು ಅನುಸರಿಸ್ತಾ ಇದ್ದಾರೆ. ಕಾರ್ಮಿಕರ ಪರವಾಗಿ ನಿಜವಾಗಿ ಅವರು ಇರಬೇಕಿತ್ತು, ಆದರೆ ಇಲ್ಲದೆ ಇರುವುದು ಬಹಳ ದುರಂತ. ಹಾಗಾಗಿ ಡಿವೈಎಫ್‌ಐ ಮತ್ತು ಸಿಐಟಿಯು ಬಂದರು ಶ್ರಮಿಕ ಸಂಘ ಏನು ಇವತ್ತು ಸಂಘಟನೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಬೇಕು, ಕೂಡಲೇ ಅತಿ ಶೀಘ್ರದಲ್ಲಿ ಈ ಕಾಮಗಾರಿಗಳನ್ನು ಪೂರ್ ಪೂರ್ಣಗೊಳಿಸಿ ಅತಿ ಶೀಘ್ರದಲ್ಲಿ ಇಲ್ಲಿನ ಕಾರ್ಮಿಕರಿಗೆ, ಬಡವರಿಗೆ ಮತ್ತು ಕಡಿಮೆ ಸಂಬಳಕ್ಕೆ ದುಡಿಯುವಂತ ಕೂಲಿ ಕಾರ್ಮಿಕರಿಗೆ ಕಡಿಮೆ ಕ್ರಯಕ್ಕೆ ಸಿಗುವಂತ ಈ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.